ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ಚಂದ್ರಯಾನ 5 ಎಂದರೇನು ಮತ್ತು ಇದರ ಬಗ್ಗೆ ಮಾಹಿತಿಗಳನ್ನು ತಿಳಿಸಿಕೊಡುತ್ತೇವೆ. ಚಂದ್ರಯಾನ 5 ಯೋಜನೆಗೆ ಕೇಂದ್ರ ಸರ್ಕಾರ ಇತ್ತೀಚೆಗೆ ಒಪ್ಪಿಗೆ ನೀಡಿದೆ ಎಂದು ಇಸ್ರೋ ಮುಖ್ಯಸ್ಥ ವಿ ನಾರಾಯಣನ್ ಅವರು ಹೇಳಿದ್ದಾರೆ. ಇಸ್ರೋ ಅಧ್ಯಕ್ಷರಾಗಿ ನೇಮಕವಾದ ಬಳಿಕ ಅವರಿಗೆ ಚೆನ್ನೈನಲ್ಲಿ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಚಂದ್ರನ ಅಧ್ಯಯನಕ್ಕಾಗಿ ಚಂದ್ರಯಾನ 3 ಯೋಜನೆ ಪ್ರಜ್ಞಾನ್ ರೋವರನ್ನು ಹೊತ್ತೊಯ್ದಿತ್ತು. ಇದೀಗ ಚಂದ್ರನ ಮೇಲ್ಮೈ ಅಧ್ಯಯನಕ್ಕಾಗಿ ಚಂದ್ರಯಾನ 5 ಯೋಜನೆ 250 ಕೆಜಿ ತೂಕದ ರೋವರನ್ನು ಹೊತ್ತೊಯ್ಯಲಿದೆ. ಚಂದ್ರಯಾನ 4 ಯೋಜನೆಯನ್ನು 2027ರಲ್ಲಿ ಕೈಗೊಳ್ಳಲಾಗುವುದು. ಇದು ಚಂದ್ರನ ಮೇಲ್ಮೈ ಮಾದರಿಗಳನ್ನು ಸಂಗ್ರಹಿಸಿ ಭೂಮಿಗೆ ತರುವ ಉದ್ದೇಶವನ್ನು ಹೊಂದಿದೆ. ಇದಾದ ಬಳಿಕ ಚಂದ್ರಯಾನ 5 ಉಡಾವಣೆಗೊಳ್ಳಲಿದೆ. ಚಂದ್ರಯಾನ 5 ಎಂದರೆ ಭಾರತದ ಚಂದ್ರ ಪರಿಶೋಧನಾ ಕಾರ್ಯಕ್ರಮದಲ್ಲಿ ಮುಂದಿನ ಹೆಜ್ಜೆಯಾಗಿದ್ದು, ದೇಶದ ಬಾಹ್ಯಾಕಾಶ ಪ್ರಯತ್ನಗಳಲ್ಲಿ ಗಮನಾರ್ಹ ಪ್ರಗತಿಯನ್ನು ಗುರುತಿಸುತ್ತದೆ. 2023ರಲ್ಲಿ ಚಂದ್ರನ ದಕ್ಷಿಣ ಧ್ರುವದ ಬಳಿ ಐತಿಹಾಸಿಕವಾಗಿ ಮೃದುವಾಗಿ ಇಳಿದ ಚಂದ್ರಯಾನ 3ರಂತಹ ಹಿಂದಿನ ಕಾರ್ಯಾಚರಣೆಗಳ ಯಶಸ್ಸಿನ ಮೇಲೆ ಚಂದ್ರಯಾನ 5 ನಿರ್ಮಿಸಲಾಗಿದೆ. ಈ ಮಿಷನ್ ಯೋಜಿತ ಚಂದ್ರಯಾನ 4 ಮಾದರಿ ಹಿಂದಿರುಗಿಸುವ ಉಪಕ್ರಮದ ಭಾಗವಾಗಿದೆ. ಚಂದ್ರಯಾನ 5 ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಮತ್ತು ಜಪಾನ್ ಏರೋಸ್ಪೇಸ್ ಎಕ್ಸ್ಪ್ಲೋರೇಷನ್ ಏಜೆನ್ಸಿ ಜಾಕ್ಸಾ ನಡುವಿನ ಸಹಯೋಗದ ಪ್ರಯತ್ನವನ್ನು ಪ್ರತಿನಿಧಿಸುತ್ತದೆ. ಸ್ವೀಡನ್ನಿನ ಸಂಶೋಧಕರು ಅಲ್ಟ್ರಾಮ್ಯಾಗ್ನೆಟಿಸಮ್ ಎಂಬ ಹೊಸ ರೀತಿಯ ಕಾಂತೀಯತೆಯನ್ನು ಕಂಡುಹಿಡಿದಿದ್ದಾರೆ. ಈ ಆವಿಷ್ಕಾರವು ಎಲೆಕ್ಟ್ರಾನಿಕ್ ಸಾಧನದ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಅಲ್ಟ್ರಾಮ್ಯಾಗ್ನೆಟಿಸಮ್ ಮೆಮೊರಿ ಸಾಧನ ಕಾರ್ಯಾಚರಣೆಯ ವೇಗವನ್ನು 1000 ಪಟ್ಟು ಹೆಚ್ಚಿಸಬಹುದು. ಈ ಪ್ರಗತಿಯು ವೇಗವಾದ ಮತ್ತು ಹೆಚ್ಚು ಪರಿಣಾಮಕಾರಿ ತಂತ್ರಜ್ಞಾನಗಳಿಗೆ ಕಾರಣವಾಗಬಹುದು. ಅಲ್ಟ್ರಾಮ್ಯಾಗ್ನೆಟಿಸಮ್ನಲ್ಲಿ ಸಮಾನಾಂತರವಾಗಿ ವಿರುದ್ಧವಾಗಿರುವ ಕಾಂತೀಯ ಬಿಲ್ಡಿಂಗ್ ಬ್ಲಾಕ್ಗಳಿವೆ. ಈ ಬ್ಲಾಕ್ಗಳು ಸ್ವಲ್ಪ ತಿರುಗುವ ಸ್ಫಟಿಕ ರಚನೆಯನ್ನು ಹೊಂದಿದೆ. ಈ ವಿಶಿಷ್ಟ ವ್ಯವಸ್ಥೆಯು ಸಾಂಪ್ರದಾಯಿಕ ಕಾಂತೀಯ ರೂಪಗಳಿಂದ ಅಲ್ಟ್ರಾಮ್ಯಾಗ್ನೆಟಿಸಮ್ ಅನ್ನು ಪ್ರತ್ಯೇಕಿಸುತ್ತದೆ. ಇದು ಫೆರೋಮ್ಯಾಗ್ನೆಟಿಕ್ಗಳು ಮತ್ತು ಆಂಟಿಫೆರೋಮ್ಯಾಗ್ನೆಟಿಕ್ಗಳ ಗುಣಲಕ್ಷಣವನ್ನು ಒಂದೇ ವಸ್ತುವಿನಲ್ಲಿ ಸಂಯೋಜಿಸುತ್ತದೆ. ಇದು ದೂರದಿಂದ ನಿಷ್ಕ್ರಿಯವಾಗಿ ಕಾಣುವ, ಆದರೆ ನ್ಯಾನೋಸ್ಕೇಲ್ನಲ್ಲಿ ವಿಶಿಷ್ಟ ಗುಣಲಕ್ಷಣಗಳನ್ನು ಪ್ರದರ್ಶಿಸುವ ಕಾಂತೀಯ ಸಂರಚನೆಗೆ ಕಾರಣವಾಗುತ್ತದೆ. ಇದೇ ವೇಳೆ 2040ಕ್ಕೆ ಮಾನವ ಸಹಿತ ಚಂದ್ರಯಾನ ಕೈಗೊಳ್ಳಲು ಇಸ್ರೋ ಯೋಜಿಸಿದೆ. ಇದನ್ನು ಪೂರೈಸಲು ಚಂದ್ರಯಾನ 5 ಯೋಜನೆ ನಮಗೆ ಸಾಕಷ್ಟು ನೆರವು ನೀಡಲಿದೆ. ಭಾರತದ ಚಂದ್ರಯಾನ 3 ಮಿಷನ್ ಚಂದ್ರನ ಪರಿಶೋಧನೆಯಲ್ಲಿ ಐತಿಹಾಸಿಕ ಸಾಧನೆಯನ್ನು ಗುರುತಿಸಿತ್ತು. ಜುಲೈ 14, 2023ರಂದು ಉಡಾವಣೆಯಾದ ಇದು ಆಗಸ್ಟ್ 23, 2023ರಂದು ಚಂದ್ರನ ದಕ್ಷಿಣ ಧ್ರುವದ ಬಳಿ ಯಶಸ್ವಿಯಾಗಿ ಇಳಿಯಿತು. ಈ ಯಶಸ್ಸು ಇನ್ನಷ್ಟು ಮಹತ್ವಾಕಾಂಕ್ಷೆಯ ಯೋಜನೆಗಳಿಗೆ ದಾರಿ ಮಾಡಿಕೊಟ್ಟಿದೆ.
ಇಸ್ರೋ ಅಧ್ಯಕ್ಷ ವಿ ನಾರಾಯಣನ್ ಅವರು ಇತ್ತೀಚೆಗೆ ಕೇಂದ್ರವು ಚಂದ್ರಯಾನ 5 ಮಿಷನ್ಗೆ ಒಪ್ಪಿಗೆ ನೀಡಿದೆ ಎಂದು ಘೋಷಿಸಿದರು. ಈ ಉಪಕ್ರಮವು ಭಾರತದ ಚಂದ್ರ ಪರಿಶೋಧನಾ ಸಾಮರ್ಥ್ಯಗಳನ್ನು ಹೆಚ್ಚಿಸುತ್ತದೆ ಮತ್ತು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಮತ್ತು ಜಪಾನ್ ಏರೋಸ್ಪೇಸ್ ಪರಿಶೋಧನಾ ಸಂಸ್ಥೆ ಜಾಕ್ಸಾ ನಡುವಿನ ಸಹಯೋಗವನ್ನು ಒಳಗೊಂಡಿದೆ. ಚಂದ್ರನ ಮೇಲ್ಮೈಯ ವಿವರವಾದ ಅಧ್ಯಯನಗಳನ್ನು ನಡೆಸಲು ಚಂದ್ರಯಾನ 5 250 ಕೆಜಿ ರೋವರನ್ನು ನಿಯೋಜಿಸಲು ಯೋಜಿಸಿದೆ. ಇದಕ್ಕೂ ಮೊದಲು ಚಂದ್ರಯಾನ 4ನ್ನು 2027ರಲ್ಲಿ ಉಡಾವಣೆ ಮಾಡಲು ನಿರ್ಧರಿಸಲಾಗಿದ್ದು, ಚಂದ್ರನ ಮಣ್ಣಿನ ಮಾದರಿಗಳನ್ನು ಸಂಗ್ರಹಿಸಿ ಭೂಮಿಗೆ ಹಿಂದಿರುಗಿಸುವತ್ತ ಗಮನಹರಿಸುತ್ತದೆ. ಈ ಕಾರ್ಯಾಚರಣೆಗಳು 2040ರ ವೇಳೆಗೆ ಚಂದ್ರನ ಮೇಲೆ ಮಾನವ ಇಳಿಯುವ ಭಾರತದ ಗುರಿಯತ್ತ ಕಾರ್ಯತಂತ್ರದ ಹೆಜ್ಜೆಗಳಾಗಿವೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹಲವು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.